Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬುಧವಾರ ಅಂದರೆ ಗಣಪತಿಗೆ ಪೂಜಿಸುವಂಥ ದಿನ, ಗಣಪತಿಗೆ ಆರಾಧನೆ ಮಾಡುವಂಥ ಒಂದು ದಿನ, ತುಂಬ ಶಕ್ತಿಶಾಲಿಯಾಗಿರುತ್ತೆ. ಈ ದಿನ ನೀವು ಪೂಜೆ ಮಾಡ್ತೀರೋ ಬಿಡ್ತೀರೋ, ನಿಮ್ಮ ಹೊಸ್ತಿಲ ಬಳಿ ಇದನ್ನು ಚೆಲ್ಲಿಬಿಡಿ ಸಾಕು. ಮನೆಯ ಹೊಸ್ತಿಲ ಬಳಿ ನಾವು ಯಾಕೆ ಪ್ರತಿ ಸಾರಿನೂ ಈ ರೀತಿ ಚೆಲ್ಲಬೇಕು ಅಂದರೆ, ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಹುಡುಕೊಂಡು ಬರುವಂಥದ್ದು. ಹೊಸ್ತಿಲು ಅನ್ನೋದು ಬಹಳ ಇಷ್ಟ ಲಕ್ಷ್ಮೀದೇವಿಗೆ. ಯಾರು ಆ ಮನೆಯ ಹತ್ರ ಕ್ಲೀನಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಪುಟ್ಟದಾಗಿ ರಂಗೋಲಿಯನ್ನು ಬಿಟ್ಟು ಹೂವಿನ ಅಲಂಕಾರ ಅಂದರೆ ಹೂಗಳನ್ನು ಇಟ್ಟು ಅವರ ಮನೆ ಹತ್ರ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿದೆ ಅಂತ ಹೇಳ್ತಾರೆ ನೋಡಿ. ಆ ಥರ ಇಟ್ಕೊಂಡ್ರೆ ಆ ಮನೆಗೆ ಮಹಾಲಕ್ಷ್ಮಿ ಓಡೋಡಿ ಬರ್ತಾಳೆ. ಸ್ನೇಹಿತರೆ, ನಮಗೇನೇ ಕಷ್ಟಗಳಿದ್ರು ಸುಮಾರು ಜನನ ನಾವು ನೋಡ್ತಾ ಇರ್ತೀವಿ, ಬರೀ ದುಡ್ಡು ಕಾಸಿದ್ರೆ ಮಾತ್ರ ಶ್ರೀಮಂತರು ಅಂತಂದ್ಬಿಟ್ಟು. ನೀವು ನೋಡಬಹುದು, ಎಷ್ಟೇ ಶ್ರೀಮಂತರಾದರೂ ಎಷ್ಟೇ ದೊಡ್ಡ ಬಂಗ್ಲೆನಲ್ಲಿದ್ದರೂ ನೆಮ್ಮದಿ ಇರೋದಿಲ್ಲ. ಆದರೆ ಒಂದು ಪುಟ್ಟ ಮನೆಯಲ್ಲಿದ್ದರೆ ಅವ್ರಿಗೆ ತುಂಬ ನೆಮ್ಮದಿ ಇರುತ್ತೆ. ಟೈಮ್ಗೆ ಯಾರು ಇಷ್ಟು ಇದೇ ತಿನ್ನಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಊಟ ಆ ಸಮಯಕ್ಕೆ ದೇವರು ನಮಗೇನು ಕೊಟ್ಟಿರ್ತಾನೋ, ಗಂಜಿ ಕೊಟ್ಟಿದ್ರು ಆ ಸಮಯಕ್ಕೆ ನಾವು ಸಂತೋಷವಾಗಿ ಅದನ್ನು ಕುಡಿತಾ ಇದ್ದೀವಿ, ಸಮಯಕ್ಕೆ ಸರಿಯಾಗಿ ನಿದ್ದೆ ಮಾಡ್ತಾ ಇದ್ದೀವಿ, ಸಮಯಕ್ಕೆ ಸರಿಯಾಗಿ ನಾವು ಎಲ್ಲವೂ ಮಾಡ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ಈ ರೀತಿ ಯಾರು ಮಾಡ್ತಾ ಇರ್ತಾರೋ ಅವರೇ ದೊಡ್ಡ ಶ್ರೀಮಂತರು ಸ್ನೇಹಿತರೆ. ನಾವು ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳಿಲ್ಲ ಅಂದರೆ ಅವರೇ ಬಡವರು. ನಮ್ಮ ಮನೆಯಲ್ಲಿ ನಮಗೆ ಎಲ್ಲ ಇದ್ದು ಕೂಡ ನೆಮ್ಮದಿ ಇಲ್ಲ ಅಂದರೆ ಅವರು ಬಡವರಾಗ್ತಾರೆ. ಮನೆಯಲ್ಲಿ ಏನೇ ಒಂದು ಶ್ರೀಮಂತಿಕೆ ಇದ್ದರೂ ನೆಮ್ಮದಿ ಇರೋದಿಲ್ಲ, ಅವರು ಬಡವರು. ಮಕ್ಕಳಿಲ್ಲ ಅಂದರೆ ಈ ಕೊರಗಾಟ ಇರುತ್ತೆ, ಅಯ್ಯೋ ನಮ್ಗೆ ಮಕ್ಕಳಾಗಿಲ್ವೇ ಅಂತ, ಅವರು ಬಡವರು. ಆ ಥರ ಇರುತ್ತೆ ಸ್ನೇಹಿತರೆ. ಬರೀ ದುಡ್ಡು ಕಾಸು ಯಾವಾಗಲೂ ಅದಿದ್ದರೆ ಮಾತ್ರನೇ ಶ್ರೀಮಂತಿಕೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರು ಆರೋಗ್ಯವಾಗಿರ್ತಾರೋ, ಈಗಿನ ಕಾಲದಲ್ಲಿ ಆರೋಗ್ಯ ಅನ್ನೋದು ಮಹಾಭಾಗ್ಯ. ಆರೋಗ್ಯ ಇದ್ದರೆ ನಿಜವಾಗ್ಲೂ ಇವತ್ತಲ್ಲ ನಾಳೆ ಸಂಪಾದಿಸಬಹುದು ನಾವು ದುಡ್ಡನ್ನು. ನೀವು ಬೇಕಾದರೆ ಒಂದು ಹಾಸ್ಪಿಟ್ಲಲ್ಲಿ ಹೋಗಿ ನೋಡಿ, ಕೊರಗಾಟ ಇರುತ್ತಲ್ವ, ಅಲ್ಲಿ ಹೋಗಿ ನೋಡಿ. ಆ ಜಾಗದಲ್ಲಿ ಏನಾದರೂ ನಾವು ದುಡ್ಡು ನೋಡಿದ್ರೂ ಕೂಡ ದುಡ್ಡು ಬೇಡಪ್ಪ, ನಮ್ಗೆ ಆರೋಗ್ಯ ಇದ್ದರೆ ಸಾಕು ಅನಿಸುತ್ತೆ. ಆ ಥರ ಪರಿಸ್ಥಿತಿ ನಮಗೆ ಯಾವುದ್ರ ಕಡೆ ಜಾಸ್ತಿ ಇರುತ್ತೋ ಆಗ ಅದರ ಬೆಲೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಆ ರೀತಿ ಆದರೆ ದುಡ್ಡು ಬೇಡವಾ ಮತ್ತೆ ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ದುಡ್ಡು ಕೂಡ ತುಂಬಾ ಇಂಪಾರ್ಟೆಂಟು. ದುಡ್ಡು ಈಗ ಇಲ್ಲ ಅಂದರೆ ಜೀವನ ಕೂಡ ನಡೆಯೋದಿಲ್ಲ. ನಾವು ಈಗ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗಲೇಬೇಕು, ಅದಕ್ಕೂ ದುಡ್ಡು ಬೇಕೇ ಬೇಕು. ಆ ಥರ ಅಂದರೆ ಯಾವುದು ಕೂಡ ಅತಿ ಆಗಬಾರ್ದು ಅನ್ನೋದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅದಕ್ಕೋಸ್ಕರ ಮನೆಯ ಒಳಗಡೆ ಆ ಮಹಾಲಕ್ಷ್ಮಿ ಬರಬೇಕು ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಚೆನ್ನಾಗಿರಬೇಕು ಅಂತ ನಾವು ಬಯಸ್ತೀವಲ್ವ. ಆ ತಾಯಿ ನಮ್ಮ ಮನೆಗೆ ಬಂದರೆ ಆ ಮನೆ ಯಾವಾಗಲೂ ನಂದಗೋಕುಲವಾಗಿರುತ್ತೆ. ಅದಕ್ಕೋಸ್ಕರನೇ ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ಕೂಡ ಹೊಸ್ತಿಲಿನಿಂದನೇ ಪ್ರವೇಶ ಆಗುವಂಥದ್ದು. ನಾವು ನಾಲ್ಕು ಗೋಡೆಯ ಮಧ್ಯೆ ಏನಕ್ಕಿರ್ತೀವಿ, ನಮ್ಮ ಕಷ್ಟ ಸುಖ ಎಲ್ಲವೂ ಕೂಡ ಮನೆಯ ಒಳಗಡೆನೇ ಇರಬೇಕು, ಮನೆಯ ಹೊರಗಡೆ ಗೊತ್ತಾಗಬಾರ್ದು ಅನ್ನೋದಕ್ಕೆ ನಾವು ಪ್ರತಿಯೊಂದು ಬಾಗಿಲು, ವಿಂಡೋ ಇದು ಎಲ್ಲವೂ ಇಡೋದು ನಮ್ಮ ಪ್ರಕಾರ. ಅಂದರೆ ನಾವುಗಳು ಪೂಜೆ ಮಾಡುವಂಥದ್ದು ನಮ್ಮ ನಂಬಿಕೆಯ ಪ್ರಕಾರ ಹೊಸ್ತಿಲು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ ಅಲ್ವಾ. ನಾವು ಆ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ ಸ್ನೇಹಿತರೆ. ಹೌದು, ಎಷ್ಟೋ ಜನಕ್ಕೆ ದುಡ್ಡು ಕಾಸು 1 ರೂಪಾಯಿ ಕೂಡ ಇರೋದಿಲ್ಲ, ಸುಮ್ಮನೆ ದುಡಿತಾನೇ ಇರ್ತಾರೆ. ಆದರೆ ಆ ತಿಂಗಳು ಬರೋ ಅಷ್ಟರಲ್ಲಿ ಮತ್ತೆ ಖಾಲಿಯಾಗಿರುತ್ತೆ, ಮತ್ತೆ ದುಡಿ, ಈ ಥರ ಜೀವನ ಆರಕ್ಕತ್ತಲ್ಲ ಮೂರಕ್ಕಿಳಿಯಲ್ಲ. ನಮ್ಮ ಲೈಫಲ್ಲಿ ಯಾಕೆ ಈ ಥರ ಆಗ್ತಾಯಿದೆ? ಎಲ್ಲ ರೀತಿಯಲ್ಲೂ ಕೂಡ ನಾವು ತುಂಬಾ ನಿಷ್ಠೆಯಿಂದ ಇದ್ದೀವಿ, ಯಾರಿಗೂ ನಾವು ಮೋಸ ಮಾಡಿಲ್ಲ, ಕಷ್ಟ ಪಡ್ತಾ ಇದ್ದೀವಿ ಅಷ್ಟೇ. ಆದರೆ ದೇವರ ಅನುಗ್ರಹ ಸಿಗ್ತಾ ಇಲ್ಲ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಬುಧವಾರದ ದಿನಗಳಲ್ಲಿ ನೀವು ಮೊದಲೇ ಮಂಗಳವಾರ ರಾತ್ರಿ ಹೆಸರು ಕಾಳನ್ನು ಸ್ವಲ್ಪ ನೆನೆಸ್ಬಿಟ್ಟು ನಿಮ್ಮ ಶಕ್ತಿಯ ಅನುಸಾರ ಒಂದು ಬೌಲಲ್ಲಿ ಒಂದಷ್ಟನ್ನು ನೆನೆಸ್ಬಿಟ್ಟಿದ್ದೆ ಬುಧವಾರದ ದಿನಗಳಲ್ಲಿ ಪಕ್ಷಿಗಳಿಗೆ ಕೊಡುತ್ತಾ ಬನ್ನಿ, ಎಷ್ಟು ಒಳ್ಳೆಯದಾಗುತ್ತೆ ಅಂತ ನೀವು ಕೇಳ್ಕೊಂಡಿದ್ದು ಭೂಮಿ, ಒಡವೆಗಳು, ಪ್ರತಿಯೊಂದು ದುಡ್ಡು ಎಲ್ಲನೂ ಸಿಗುತ್ತೆ ಸ್ನೇಹಿತರೆ. ತುಂಬ ಆರೋಗ್ಯವಾಗಿರ್ತಾರೆ. ಹೆಸರು ಕಾಳನ್ನು ಈ ಥರ ಕೊಟ್ಟು ಬರ್ತಾಯಿದ್ರೆ ಪಕ್ಷಿಗಳಿಗೆ, ಆ ಮನೆಯಲ್ಲಿ ಏನಾದರೂ ಮಕ್ಕಳಿದ್ರೆ ಅವ್ರಿಗೆ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಅನ್ನೋದು ಬರುತ್ತೆ, ತುಂಬ ಬುದ್ಧಿವಂತರಾಗ್ತಾರೆ, ಆರೋಗ್ಯವಂತರಾಗ್ತಾರೆ. ಅವರು ಕೂಡ ಆ ಸಮಾಜದಲ್ಲಿ ಒಳ್ಳೆ ಉತ್ತಮ ಪ್ರಜೆಗಳಾಗಿ ಬೆಳೀತಾರೆ. ಇದೆಲ್ಲವೂ ಕೂಡ ನಮಗೆ ಅಮೂಲ್ಯವಾಗಿರುವಂಥದ್ದು. ನಿಮ್ಗೆ ಏನು ಬಯಸ್ತೀರ ನೋಡಿ, ಅದು ಸಿಗುತ್ತೆ. ತುಂಬ ಜನಕ್ಕೆ ಸ್ವಂತ ಮನೆ ಬೇಕು ಅಂತ ಹೇಳ್ತಾರೆ, ಅವರು ಈ ಪ್ರಯತ್ನವನ್ನು ಪಡಬಹುದು. ಇದರ ಜೊತೆ ಹೊಸ್ತಿಲ ಬಳಿ ಬುಧವಾರದ ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಿಮ್ಮ ಯಥಾವತ್ತಾಗಿ ನೀವು ಏನಾದರೂ ಗಣಪತಿಗೆ ಪೂಜೆ ಮಾಡುವಂಥದ್ದಿದ್ದರೆ ಅಥವಾ ಪೂಜೆ ಮಾಡದೇ ಇದ್ದರೂ ಕೂಡ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಒಂದು ಚಿಕ್ಕದಾಗಿ ಲೋಟದಲ್ಲಿ ನೀರನ್ನು ತಗೊಳ್ಳಿ, ಅದಕ್ಕೆ ಹಸಿ ಹಾಲನ್ನು ಒಂದು 2 ಸ್ಪೂನಷ್ಟು ಹಾಕಿದ್ರೆ ಸಾಕು. ಇಲ್ಲಾಂದರೆ ಸ್ವಲ್ಪನೇ ನಾವು ಪ್ರೋಕ್ಷಣೆ ಮಾಡ್ತೀವಿ ಅಂದರೆ ಒಂದಿಷ್ಟು ಹಾಕಿ ಸಾಕು, 1 ಸ್ಪೂನಷ್ಟು ಹಾಕಿಬಿಟ್ಟು ಆ ಪರ್ಫ್ಯೂಮ್ ಬರುತ್ತೆ ಲಕ್ಷ್ಮೀ ದೇವಿಗೆ ನಾವು ಪೂಜೆಗೆ ಬಳಸುವಂಥದ್ದು, ಅದು ಗುಲಾಬಿ ಅಥವಾ ಮಲ್ಲಿಗೆ ಇವೆರಡರಲ್ಲಿ ಆ ಒಂದು ಫ್ರೇಗ್ರೆನ್ಸ್ ಆ ಥರ ಇರುವಂಥದ್ದನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡ್ರೆ ಆ ಸುಗಂಧಭರಿತವಾದ ಆ ದ್ರವ್ಯವನ್ನು ಸೇರಿಸಿದಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಕರ್ಪೂರ, ಅರಿಶಿಣ, ಕುಂಕುಮ, ಒಂದು ಸ್ವಲ್ಪ ಕರ್ಪೂರ, ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರ, ಇಲ್ಲಾಂದರೆ ನೀವು ಈ ಕರ್ಪೂರವನ್ನು ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೆ ಹೊಸ್ತಿಲ ಹತ್ರ ಚುಮುಕಿಸಿ ಸ್ನೇಹಿತರೆ. ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಚುಮುಕಿಸ್ಬಿಟ್ಟು ಇದು ಇನ್ನೂ ಮಿಕ್ಕಿದರೆ ನೀವು ತುಳಸಿ ಗಿಡದ ಹತ್ರ ಕೂಡ ಒಂದು ಚುಮುಕಿಸ್ಬೇಕು. ಈ ಥರ ಚುಮುಕಿಸಿದಾಗ ಮನೆಯ ಹತ್ರ ಆ ತಾಯಿ ಲಕ್ಷ್ಮೀದೇವಿ ಬರ್ತಾಳೆ. ಸಂಧ್ಯಾಕಾಲದಲ್ಲಿ ಮಾಡ್ತೀವಲ್ವ ಹೊಸ್ತಿಲ ಬಳಿ, ಆ ತಾಯಿ ಸಿರಿ ಸಂಪತ್ತಿನ ಜೊತೆ ನಮ್ಮ ಮನೆಗೆ ಕಾಲಿಡ್ತಾಳೆ ಸ್ನೇಹಿತರೆ. ಹೌದು, ಈ ಥರ ಮಾಡಿಕೊಂಡಾಗ ಪ್ರತಿಯೊಬ್ಬರಿಗೂ ಕೂಡ ಅದರ ಅನುಭವ ಆಗುತ್ತೆ, ನೀವು ನೋಡಬಹುದು. ಹಾಗೆ ಬುಧವಾರದ ದಿನ ಇದನ್ನು ಮಾಡಿಕೊಂಡು ನೀವು, ಏಕೆಂದರೆ ಗಣಪತಿಗೆ ನೀವೇನಾದರೂ ದೇವಸ್ಥಾನಗಳಿಗೋದರೆ ಅಥವಾ ಮನೆಯಲ್ಲೇ ಮಾಡೋದಿದ್ದರೆ ಮಕ್ಕಳ ಕೈಯಲ್ಲೇ ತುಂಬ ಸರಳ ವಿಧಾನದಲ್ಲೇ ಗರಿಕೆಯನ್ನು 21 ಇಟ್ಟು ಅವ್ರ ಕೈಯಲ್ಲೇ ಪೂಜೆಯನ್ನು ಮಾಡಿಸಿ. ಬುಧವಾರದ ದಿನಗಳಲ್ಲಿ ಗಣಪತಿಗೆ ಯಾರು ಅವ್ರ ಮನೆಯಲ್ಲಿ ಮಕ್ಕಳು ಇರ್ತಾರೋ ಅವ್ರ ಕೈಯಲ್ಲಿ ಪೂಜೆ ಮಾಡಿಸಿದ್ರೆ ಆ ಮನೆಯಲ್ಲಿ ಯಾವಾಗಲೂ ನಗುನಗುತ್ತಾ ಖುಷಿಯಿಂದ ಸಂತೋಷವಾಗಿ ಇರ್ತಾರೆ. ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ನೀವು ತಪ್ಪದೇ ಈ ಪರಿಹಾರವನ್ನು ಮಾತ್ರ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡ್ರೆ ಮಾತ್ರ ಮಹಾಲಕ್ಷ್ಮಿಯ ಅನುಗ್ರಹ ತಪ್ಪದೆ ಎಲ್ರಿಗೂ ಸಿಗುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಂಡು ಅದರ ಒಂದು ರಿಸಲ್ಟ್ ಯಾವ ಥರ ಬರುತ್ತೆ ಅನ್ನೋದು ನಿಮಗೆ ನೀವೇ ಅರ್ಥಕೊಳ್ಬಹುದು. ಇಷ್ಟು ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.